ಸೊ ನೋಡಿ, ನಿನ್ನೆ ತಗೊಂಬಂದಿರೋ ಅಂಥದ್ದು ಇವಾಗ ಓಪನ್ ಮಾಡ್ತಾ ಇದ್ದೀವಿ. ಈ ತರ ಇದೆ.
ಸ್ಪೀಡು ಕಂಟ್ರೋಲ್ ಐತೆ ಅದರಲ್ಲಿ.
ಹಾಯ್ ಎಲ್ರಿಗೂ ನಮಸ್ತೆ. 90 ಲೈಫಲ್ಲಿ ಸ್ವಾಗತ. ಇವತ್ತು ನಾನು drone ತಂದಿದ್ದೀನಿ. ಅದನ್ನು ಹೆಂಗೈತೆ ಅದನ್ನೆಲ್ಲ ತೋರಿಸ್ತೀವಿ ಬನ್ನಿ. ಅದು ಏನೇನೈತೆ, ಅದು ಹೆಂಗೈತೆ, ಅದೆಲ್ಲ ತೋರಿಸ್ತೀವಿ ಬನ್ನಿ ನೋಡೋಣ. ಅಮ್ಮ ಸ್ಟಾರ್ಟ್ ಮಾಡು. ಮೊದಲು ಹಿಂಗೆ ಬಾಕ್ಸ್ ಓಪನ್ ಮಾಡಿ.
ಒಂದ್ ನಿಮಿಷ ಕೂತ್ಕೊಂಚ.
Yes ma'am.
Please ಕೂತ್ಕೊ ಆಯ್ತಾ.
ಅಮ್ಮ ನಾನು
ಹಾಯ್ ಎಲ್ರಿಗೂ ನಮಸ್ತೆ, 90s kids lifestyle ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ
ಎಲ್ಲರಿಗೂ ಸ್ವಾಗತ.
ತುಂಬಾ ದಿನದ
ನಾನು ಕನ್ಸಿದ್ದು drone ತಗೊಂತೀನಿ ಅಂತ.
ಲೋಕದ ಕನ್ಸು
drone
drone ಬೇಕಂತ ಅಂದ್ಬಿಟ್ಟು.
ಅದು ಇದು 2000 ಅಲ್ವಾ?
ಸೊ ಏನಂತ ಅಂದ್ರೆ ಇವತ್ತು ಅಮೆಝಾನ್ ಇಂದ drone ಬುಕ್ ಮಾಡಿದ್ವಿ, ಬಂದಿದೆ. ನೋಡೋಣ ಹೇಗಿದೆ ಏನಂತ. ಆಲ್ರೆಡಿ ಓಪನ್ ಮಾಡ್ಬಿಟ್ಟಿದ್ದಾನೆ, ನಿನ್ನೆ ನಾನು ಇರ್ಲಿಲ್ಲ, ಸೊ ನಾನು ಬರೋದ್ಕಿಂತ ಮುಂಚೆ ಓಪನ್ ಮಾಡಿದ್ದಾನೆ. ಆದ್ರೂ ನಿಮ್ಗಳಿಗೆಲ್ಲ ಇನ್ನೊಂದ್ಸಲ ತೋರ್ಸೋಣ ಅಂತ ಅನ್ಬಿಟ್ಟು ಸುಮ್ನೆ ಓಪನ್ ಮಾಡಿದ್ದಾನೆ ಅಷ್ಟೇ.
ನೋಡಿ, ಬ್ಲ್ಯಾಕ್ ಕಲರ್ drone
ಸರಿ, ನೀನೇ ಹೇಳ್ಬಿಡು.
ನೋಡಿ. ಬನ್ನಿ ಓಪನ್ ಮಾಡಿ. ಇಲ್ಲ, ಅಲ್ಲೇ ನಾನು ಕಟ್ ಮಾಡಿ ನೋಡ್ಬಿಟ್ಟಿದ್ದೀನಿ. ಇದರಲ್ಲಿ ಇನ್ನೊಂದು ಬಾಕ್ಸ್ ಐತೆ. ಮನೆ ತಡಿ ಅಮ್ಮ, ತಡಿ, ವೆಯ್ಟ್. ನೋಡಿ, drone ಚಾರ್ಜರ್. ಇದು ಮೊದಲು
ಸೊ ನೋಡಿ, ನಿನ್ನೆ ತಗೊಂಬಂದಿರೋ ಅಂಥದ್ದು ಇವಾಗ ಓಪನ್ ಮಾಡ್ತಾ ಇದ್ದೀವಿ. ಈ ತರ ಇದೆ ಇದು. ಸೊ ಇದು ಆಪರೇಟ್ ಮಾಡೋದಕ್ಕೆ ಚಿನ್ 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 ಅಂತ ಇದೊಂದು ಕೊಟ್ಟಿದ್ದಾರೆ. ಇದಾದ್ಮೇಲೆ ಇದು ಇದೇನಿದು
ಹಿಂಗಿಂದ ತೆಗೆದು ಇಲ್ಲಿ
ಇಲ್ಲಿಂದನಾ? ಓಕೆ, ತಡಿ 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 ಒಂದ್ ನಿಮಿಷ.
ಇದಿದೆಯಲ್ಲ,
ಡ್ರೋನು ಇಲ್ಲೇನೋ ಸ್ವಿಚ್ ಆನ್ ಇದೆ.
ಸ್ವಿಚ್ ಆನ್ ಮಾಡಿ ಎಷ್ಟು.
ಇದು ಕ್ಯಾಮ್ರಾ.
ಓಪನ್.
ಆನ್ ಮಾಡಿಲ್ವಾ? ಸೊ ನೋಡಿ, ಇದು ಇವಾಗ ಇದನ್ನ ಹೆಂಗ್ ಆರ್ಸೋದು, ಏನ್ ಮಾಡೋದು ಅಂತ ಅನ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ. ಹಂಗೆ ಹೋಲ್ಡ್ ಮಾಡಿರ್ತೀವಿ.
ಭಯನಾ? ನಿಧಾನಕ್ಕೆ ನಿಧಾನಕ್ಕೆ, ಸ್ಪೀಡು ಸ್ಪೀಡು ಕಂಟ್ರೋಲ್ ಐತೆ ಅದರಲ್ಲಿ. ಏನೋ PPM ಅಂತ.
ಆಡು ನನ್ನ drone, ಆಡು ನನ್ನ drone ಅಲ್ವಾ? ಆಡು drone, ಆಡು ಆಡು.
ಡ್ರೋನಲ್ಲಿ ಚಾರ್ಜ್ ಖಾಲಿ ಆಗೋಯ್ತು. ಸೊ ನಿಮಗೂ drone ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಅದನ್ನು ಮತ್ತೆ ಚಾರ್ಜ್ಗೆ ಹಾಕ್ಬಿಟ್ಟು ಆಮೇಲಿಂದ ನಾವು ಅದನ್ನು ಆರಿಸ್ಬೇಕಾಗುತ್ತೆ. ಸೊ ಅದು ಮೇಲೆ ಎದ್ದೇಳ್ತಾ ಇಲ್ಲ, because charge ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.